Hunasagi ತಾಲೂಕಿನ ಮಾಳೂರು ಗ್ರಾಮದ ಜನರು ಮಾರಳಬಾವಿಗೆ ಹೋಗುವ ಸಾರ್ವಜನಿಕ ರಸ್ತೆಯನ್ನು ಹದಿನೈದು ಇಪ್ಪತ್ತು ವರ್ಷಗಳಿಂದ ಬಳಸುತ್ತಿದ್ದರು. ಇತ್ತೀಚೆಗೆ ಈ ರಸ್ತೆಗೆ ಏಕಾಏಕಿ ತಕರಾರು ಉಂಟಾಗಿ ಗ್ರಾಮಸ್ಥರಲ್ಲಿ ಅಸಮಾಧಾನ ಮೂಡಿದೆ. ಈ ವಿಷಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ತಾಲೂಕು ದಂಡಾಧಿಕಾರಿ ಎಂ ಬಸವರಾಜು ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಕರವೇ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಪತ್ರಕರ್ತರು ಕೂಡ ಗ್ರಾಮದಲ್ಲಿ ಉಪಸ್ಥಿತರಿದ್ದರು. ಸುಮಾರು ಐವತ್ತಕ್ಕೂ ಹೆಚ್ಚು ಗ್ರಾಮಸ್ಥರು ಈ ಸಭೆಯಲ್ಲಿ ಭಾಗವಹಿಸಿ ರಸ್ತೆ ಬಳಕೆ ಮುಂದುವರಿಯಬೇಕೆಂದು ಒತ್ತಾಯಿಸಿದರು. Bureau report, Rashtra Dhwani news Kannada. ವರದಿಗಾರರು ಹನುಮಂತ ದೊರೆ, ಹುಣಸಗಿ.
ಇವ್ರನ್ನ ಇವ್ರನ್ನ ನಾಲ್ಕು ಜನ ಬರ್ಲಿ, ಅವ್ರನ್ನ ನಾಲ್ಕು ಜನ, ಯಾರೇ
ಸರ ನೀವು ನಾವು ಸರ ನಿಮ್ಗೆ ಹೇಳ್ತೀನಿ, ಪದ್ಧತಿ ಪ್ರಕಾರ ಹೇಳ್ರಿ, ನೋಟಿಸ್ ಕೊಡ್ರಿ.
ಯಾರೇ
ನೋಟಿಸ್ ಕೊಟ್ಟು ಯಾರೇ ನೋಟಿಸ್ ಕೊಟ್ಟು ಅಲ್ಲ, ನೋಟಿಸ್ ಕೊಟ್ರೆ ಬರ್ತಾರೆ, ಇಲ್ಲಿಕ ಬಾಯಲ್ಲಿ ಹೇಳಿ ಬರಲ್ಲ.
ಕೊಡ್ತೀವಿ. ಆಯ್ತು ಬಿಡು, ನೋಟಿಸ್ ಕೊಡ್ತೀವಿ ಬಿಡು. ಇಲ್ಲ.
ಬರ್ರಿ ಸರ್, ಸ್ವಲ್ಪ ಇಲ್ಲೇ ಸ್ವಲ್ಪ ಪಾಸ್ ಮಾಡೋ ಬರ್ರಿ ಸರ್, ಬರ್ರಿ ಸರ್, ಬರ್ರಿ.
ರೋಡ ಇಲ್ಲ ನಮ್ಮ ಹೊಲ್ದಾಗ.